ಹಬ್ಬ ಯಾವಲ್ಲಿ ಹುಟ್ಟ್ಯಾವೋ ಹರಿ
ಅಕ್ಕಿ ಯಾವಲ್ಲಿ ಹುಟ್ಟ? ಹೌದು, ಎಲ್ಲಿ ಹುಟ್ಟಿದಪ್ಪ?
ಹಬ್ಬ ಯಾವಲ್ಲಿ ಹುಟ್ಟ್ಯಾವೋ? ಚಿಂಚಲಿ
ಅಕ್ಕ ಮಾಯವನ ಮನೆ ಒಳಗು.
ಹಂಗ ಉತ್ತರ ಕರ್ನಾಟಕದ ಹಬ್ಬ ಹಾಕುವಂತ ಒಂದು ಸಂಘ ಎಲ್ಲಿ ಹುಟ್ಟೈತಿ ಅಂತ ಕೇಳಿದ್ರೆ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ತಾಮಾದೊಳಗೆ ಹುಟ್ಟೈತಿ ಅಂತ ಸವಾಲ ಕೈ ಎತ್ತಿ.
ಹೌದು, ಹೌದಪ್ಪ, ಹೌದು. ಅದೇ ಹಬ್ಬ ಇಲ್ಲಿ ಆಗಿದಂಕ ಅಂತದ್ರಿ.
ಮಗನ ಮೊದಲ ಹಬ್ಬ ಆ ಹಬ್ಬ ಅಲ್ಲ.
ನೀವು ಏನಾರ ಅನ್ಕರೆ ಮಗನ ಅನ್ಬೇಡ ನನಗೆ. ಹ್ಮ್, ಹಬ್ಬರಿ ಹುಟ್ಲಿ ಹರಿಕರೆ ಹುಟ್ಲಿ, ಮಾತುಗಳ ಮಗನ ಮಗನ ಅಂದ್ರ ಹೇಳ್ರಿಪ್ಪ.
ಮುತ್ತಪ್ಪನ ಜಗತ್ತಿನ್ಯಾಗ ಒಂದು ಊರಿಗೆ ಹೆಂಗ ನಾಲ್ಕು ಡೊಳ್ಳಿನ ಮೇಳ ಆಗ್ಯಾವಲ್ಲ, ಹಂಗ ಉತ್ತರ ಕರ್ನಾಟಕ ಎಂಟು ಜಿಲ್ಲಾ ಎಂಬತ್ತ ನಾಲ್ಕು ತಾಲೂಕಿನಾಗ ಎಷ್ಟೋ ಹಬ್ಬದ ಮೇಳಿದ್ರು ಕೂಡ ಹೆಂಗ ಬಿತ್ತರಿಗೆ ಸ್ವಾಮಿ ಬಿರ್ಸ್ ಹಾಡಕ ಶಾಲೆ, ನಿಷ್ಠೆಯಲ್ಲಿ ಹಾಡಕ ನಿಡೋಲಿ ಸುರೇಶ್ ಶಾಲೆ, ಮಾರ್ಗ ಹಾಡ್ಲಿಕ್ಕೆ ಹಿರಿಯರಿಗೆ ಜಟ್ಟಪ್ಪನ ಶಾಲೆ, ಹಾಲು ಮತ್ತು ಸ್ವಚ್ಛ ಬಿಚ್ಚಿ ಹೇಳಕ್ಕೆ ಸೊನ್ಯಾಳ ಹನುಮಂತ ಗೌಡ ಶಾಲೆ,
ಹೌದು ಹೌದಪ್ಪ, ಹೌದು ಹೌದಪ್ಪ, ಹೌದಾ, ಹೌದು ಹೌದು, ಇಂಗ್ಲೇಶ್ವರ ಶ್ರೀಶೈಲ.
ಅವ್ ಚಾಲ್ದಾಗ ಶಾಲೆ, ವಚನದಾಗ ಶಿರಡೋದ್ ಗಿರುಮಾಲ ಮಾಸ್ತರ್ ಶಾಲೆ.
ಹೌದು ಹೌದು,
ಹಂಗ ಹಬ್ಬದೊಳಗೆ ಮೊಟ್ಟ ಮೊದಲಿಗೆ ಹಬ್ಬ ಹಾಕುವಂತ ಕಾರ್ಯಕ್ರಮ ಏರ್ಪಾಡು ಮಾಡ್ತಕ್ಕಂತ ಲಿಂಗರಾಯ ದೇವರ ಒಂದು ಹಬ್ಬದ ಒಂದು ಕಲಾ ಸಂಘ ತಾಂಬಾರವರಿಗೆ ಅನಂತ ಕೋಟಿ ನಮಸ್ಕಾರಗಳು.
ಹೌದಪ್ಪ, ಹೌದು ಹೌದು
ನಮ್ಮ ಊರಿಗೆ ಕರ್ಸಿವ್ ಮಾನ್ನಿ, ನಿಮ್ ಮುಂದೆ ನಾವು ಅಣ್ಣ ಜೀರೋ.
ಹೌದು ಹೌದು.
ಹೆಸರು ದಾಟಿರ್ಬೋದು,
ಕರೆ ನಿಮ್ಮ ಮುಂದೆ ನಾವು ಜೀರೋ ಜೀರೋ ಅಂದ್ರೆ ಹೆಂಗ ರೌಂಡ. ಹೌದು
ನಾ ನಡುವೆ ಬಿಟ್ಟಿನ ಮಾತು ಹರ್ಷಿ ಬರಬೇಕಲ್ಲ. ಅದಕ್ಕೆ ನೀವೆಲ್ಲ ಹೀರೋ ಆಗಿರಿ.
ಹೌದು
ನೋಡಿ ಎಲ್ಲಿ ಹೊಕ್ಕಿ ಹೋಗಿ ನಾವು ಮೊದಲ ಇಪ್ಪತ್ತು ಇಪ್ಪತ್ತು ಕಾರ್ಯಕ್ರಮ ವಾಟ್ಸಪ್ದಾಗ ಬಿಡ್ತಿದೀವು.
ಹೌದು
ನಿಮ್ಮ ಸಣ್ಣಂಗೆ ಏರಾಕತ್ಯಾವ, ನಮಗ್ ಜೀರೋಕ್ ಬರಕತ್ಯಾವ.
ಹೌದು ಹೌದು ಹೌದು
ಇಪ್ಪತ್ತಿಪ್ಪತ್ತು ಕಾರ್ಯಕ್ರಮ ಮಾಡ್ತಕ್ಕಂತ ರೂಗಿ ಜಟ್ಟಪ್ಪಣ್ಣ ಕಲ್ಮೇಶ್ ಮಾಸ್ತರು ಸಿರಿಯ ಮಾಸ್ತರು ಕೂಡ ನಾವು ಇದ್ದೀವು.
ಹೌದು
ಈಗ ಪ್ರತಿಯೊಂದು ಊರೊಳಗೆ ಹಗಲು ನಿಮ್ಮ, ರಾತ್ರಿ ನಮ್ಮ.
ಹೌದು ಹೌದು.
ನೀವು ಎಲ್ಲ ಹಗಲದ ಹೀರೋ, ಹೊತ್ತು ಮುನಿಗೆ ನಾವು ಬಂದು ಇಲ್ಲಿ ಜೀರೋ
ನಾಲ್ಕು ಮಂದಿ ಕೂತಿರ್ತಾರೆ, ಏ ಹಾಡ ಹಾಡ ಅಂದ್ಬಿಟ್ರೆ ನಸಿನ ಐದಕ್ಕೆ ಮಂಗಳವಾರ ಮತ್ತೆ ಹನಿಯ.
ಅಂತ ಅಲ್ಲಿ ಹೋಗಿದ್ದು ಚಿಕ್ಕರುಗ ಮಂದಿ ಕುಡಿತೆ.
ಏ ಕಂಡಾಪಟ್ಟಿ ಸಭೆ ಇರ್ತದ ನಾ ಹೇಳುದು.
ಆ ತಾಂಬಾದವ್ರು ನಿಂಗರಾಯ ಮುತ್ಯಾನ ಏನು ಒಂದು ಹಬ್ಬದ ಮ್ಯಾಲ ಐತ್ಲ, ಆ ಹಬ್ಬದ ಮ್ಯಾಲಕ್ಕಿಂತ ಹತ್ತು ಪಟ್ಟು ಮಂದಿಗೆ ಫೋಟೋದಾಗ ತೋರ್ಸಂದ್ರ ಜೀರೋ. ಅದಕ್ಕೆ ಅಂತ ಒಂದು ಇಲ್ಲಿ ಹಿರಿಯರು ಚಿಕ್ಕರುಗಿ ಒಳಗ ಇಲ್ಲಿ ಯಾವ್ದು ಶಾಸ್ತ್ರಿ ಅವರದ.
ಹೌದು ಹೌದಪ್ಪ, ಹೌದು.
ಧಮಡಿ ಬಡ ಧರ್ಮದ ಊರಿದೆ, ದಮಡಿ ಬಡದ.
ಇದೇ ಅನ್ರಿ.